ಮೊದಲ ಪ್ರೀತಿ ನಾನು ಇಷ್ಟಪಟ್ಟಿದ್ದು ಪಡೋದು ಕಾವ್ಯ ಒಂದೇ.
ಕವಿತೆಯ ಜೊತೆಗಿನ ಒಡನಾಟ ನಿಮಗೆ ಮತ್ತೆ ಮತ್ತೆ ಕವಿತೆಯ ಬರೀಲಿಕ್ಕೆ ಹಚ್ತು, ಅದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹಚ್ತು, ಮತ್ತು ಇಂಗ್ಲೀಷ್ ಕವಿತೆಯ ಓದು ನಿಮ್ಮ ಕವಿತೆಯ ಶಾರ್ಪ್ನೆಸ್ಸನ್ನು ಹೆಚ್ಚು ಮಾಡಿತು ಅಂತ ಅನ್ಸುತ್ತಾ?
ಹೌದು, ಹಾಂ ಹೌದು, ಹೌದು, ಮೂಲ ಧಾತುನೇ ಅದು.
ಹ್ಞೂ
ಹೌದು. ನನ್ನ ಕವನಗಳ ಬಗ್ಗೆ ನನಗೆ ವ್ಯಾಮೋಹ ಇದೆ.
ಹ್ಞೂ
ಒಂದು ವ್ಯಾಮೋಹ ಕಾರಣ ಕುರ್ತಕೋಟಿ ಇಷ್ಟಪಟ್ಟಂಥ ಒಂದು, ಏಕೆ ರಾಮಾನುಜನ್ ಇಷ್ಟಪಟ್ಟ ಒಂದು.
ಹ್ಞೂ ಹ್ಞೂ
ಅವ ನನ್ನ ಮನಸ್ಸಿನ ಒಳಗೇನೆ ನನಗೆ ಪದ್ಯಗಳು ಬರೆದಾದ ಮೇಲೆ ಕೆಲವು ಸರಿ ಇದು ಸರಿಯಾಗಿದೆ, ಇದು ಚೆನ್ನಾಗಿದೆ, ಇಲ್ಲಿ ಭಾಳ ಬದಲಾಯಿಸೋಕ್ಕಾಗಲ್ಲ, ಇಷ್ಟೇ ಇದು ಹೀಗೆ ಮಾಡಬೇಕು ಅಂತ ನನ್ನ ಪದ ಬಳಕೆನೋ ಅಥವಾ ಅದರ ಲಯನೋ ಅಥವಾ ಹೇಳೋ ವಿಷಯ ವಸ್ತು ಇಂಥದ್ದಿದ್ದರಿಂದಲೂ ಲಂಕೇಶನ್ನು ಹೆಚ್ಚು ಕಮ್ಮಿ ಎಲ್ಲ ಪದ್ಯಗಳನ್ನು ಲಂಕೇಶ್ ಲಂಕೇಶ್ ಪತ್ರಿಕೆಯಲ್ಲಿ ಮಾಡಿದ್ರು.
ಹ್ಞೂ ಮಾಡಿದ್ದಾರೆ, ಪಬ್ಲಿಷ್ ಮಾಡ್ತಿದ್ರು. ಹೌದು.
ಆಮೇಲೆ ನಾವು ಪ್ರಜಾವಾಣಿಯವರು ಬೇರೆ ಬೇರೆ ಪತ್ರಿಕೆಗಳು ಮಾಡಿದ್ರು. ಸೊ ನನ್ನ ಮೊದಲ ಪ್ರೀತಿ ನಾನು ಇಷ್ಟಪಟ್ಟಿದ್ದು ಪಡೋದು ಕಾವ್ಯ ಒಂದೇ. ಈ ಮೊನ್ನೆ ಬಂದಿದ್ದ, ಹಿಂದೆ ಒಂದು ಸರಿ ಅಚ್ಚಾಗಿತ್ತು, ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆ.
ಹ್ಞೂ ಶೂನ್ಯ ಸಮ. ಹಾಂ
ನಾನು ಈಗಲೂ ಅನಿಸುತ್ತೆ, ಬಹುಶಃ ನಾನು ಇವತ್ತು ಆ ತರಹ ಇಂಗ್ಲೀಷ್ ಕಾವ್ಯ ಸೃಷ್ಟಿ ಮಾಡೋಕ್ಕಾಗುತ್ತೋ ಇಲ್ವೋ. ಸೊ ಒಂದು ಇಪ್ಪತ್ತು ವರ್ಷಕ್ಕೆ ಹಿಂದೆ ಅದನ್ನು ಮಾಡಿದ್ದು ಇವತ್ತಿಗೂ ನನಗೆ ಅದರ ಇಂಗ್ಲೀಷ್ ಅನುವಾದ ಇದೆಯಲ್ಲ, ಅದು ಅದು ಜಂಬಕ್ಕೆ ಅಂತಲ್ಲ, ಯಾರೂ ಮೆಚ್ಚಬಹುದಾದ ಇಂಗ್ಲೀಷ್ ಬಳಕೆ ಅನಿಸುತ್ತೆ.
ಹ್ಞೂ
ಇನ್ಫ್ಯಾಕ್ಟ್ ನನ್ನ ಜ್ಞಾಪಕ ಇದೆ, ಸಿ ಎನ್ ರಾಮಚಂದ್ರನ್ ಒಂದು ಕಾಗದ ಬರೆದಿದ್ದರು ತಿರುಪತಿ ನನ್ನ ಹತ್ರ, ನಿಮ್ಮ ಈ ಅನುವಾದ ಓದ್ತಾ ಇದ್ದರೆ ನನಗೆ ಹರ್ಬರ್ಟ್, ಹೆರಿಕ್, ವಾನ್ ಆ ಇಂಗ್ಲೀಷ್ ಕವಿಗಳನ್ನು ಓದುವಷ್ಟು ಅನುಭವ ಆಗುತ್ತೆ, ಅಷ್ಟು ಇಂಗ್ಲೀಷ್ ಬಳಕೆ ಅಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
Which really please me. ನನಗೆ ಅದು Because Ramachandran ನನಗೆ ಒಂದು ಮೂರು ವರ್ಷ ಸೀನಿಯರ್ ಏನೋರು,
ಹೌದು. ಹ್ಞೂ
ಅವರು ಆ ಥರ ಹೇಳಿದಾಗ ನಂಗೆ I really was pleased. Donne ಓದೋ ಅನುಭವ ಆಗುತ್ತೆ, ಹರ್ಬರ್ಟ್ ಓದಾಗ ಅನುಭವ ಆಗುತ್ತೆ ಅಂದರೆ ಇಂಗ್ಲೀಷ್ ಬಳಕೆ ಶೂನ್ಯ ಗಣಪ ಶೂನ್ಯ ಗಣಪದಲ್ಲಿ ಅತ್ಯಂತ ಸಮರ್ಪ ಆಗಿದೆ ಅಂತ ಅನಿಸುತ್ತೆ.
ಬಟ್
ಇವತ್ತು I don't think I could write that kind of English, maybe is.
no, ಇದು ಶೂನ್ಯ ಸಂಪಾದನೆ ವಚನಗಳ ಕಟ್ಟುಗಳನ್ನು ಒಂದು ವಿಶಿಷ್ಟವಾದ ಆರ್ಡರ್ನಲ್ಲಿ ಪ್ರೆಸೆಂಟ್ ಮಾಡಿರೋದು.
ಹ್ಞೂ ಹೌದು ಹೌದು ಹೌದು
ವಚನಗಳ ಅನುವಾದದ ಚಾಲೆಂಜಿಗೂ ಶೂನ್ಯ ಸಂಪಾದನೆಯ ಅನುವಾದದ ಅನುವಾದಕ್ಕೆ ಏನು ವ್ಯತ್ಯಾಸ ಅನ್ನಿಸ್ತದೆ ನಿಮಗೆ?
ಹಾಂ ವ್ಯತ್ಯಾಸ ಬಹಳ ಇರೋ ಮಟ್ಟಕ್ಕೆ ಕಾಣೆ. ಒಂದೇ ಇದರಲ್ಲಿ ಸಮಸ್ಯೆ ಅಂದರೆ ಶೂನ್ಯ ಸಂಪಾದನೆಯ ಗದ್ಯ ಭಾಗ ಮಾಡೋದು
ಕಷ್ಟದ ಕೆಲಸ ಅದು.
ಕ ಗದ್ಯ ಭಾಗ ಯಾಕೆ ಕಷ್ಟ ಅಂದರೆ, ಗದ್ಯ ಭಾಗ ಬಹಳ ಸಂಕೀರ್ಣವಾಗಿದೆ. ಅದು ಇವತ್ತಿನ ಕನ್ನಡದಾಗೆ ಸರಳವಾಗಿ ನೇರವಾಗಿ ಓದಿಸ್ಕೊಂಡು ಹೋಗುವಂಥದ್ದಲ್ಲ. ಕನ್ ವಾಕ್ಯಗಳೇ ಬಹಳ ದೀರ್ಘ ವಾಕ್ಯಗಳು, ಒಂದರೊಳಗೆ ಒಂದು ಸೇರಿಕೊಳ್ಳುತ್ತೆ.
ಕನೆಕ್ಟಿಂಗ್ ಲೈನ್ಸ್ ಅವು. ಹ್ಞೂ
ಅದನ್ನು ಇರೋ ಹಾಗೆ ನೀವು ಮಾಡಿದ್ರೆ ಅದು ಯಾರಿಗೂ ಅರ್ಥವಾಗಲ್ಲ.
ಹ್ಞೂ
ತುಂಬ ಸ್ವಾತಂತ್ರ್ಯ ತೊಗೊಂಡು ಮಾಡೋಕ್ಕೆ ಹೋದರೆ ಅದು ಅವರ ಸಂಸ್ ಭಾಷೆ ಹೋಗುತ್ತೆ.
ಆಶಯಕ್ಕೆ ದೂರ.
ಸೊ ಒಂದು ವಯ ಮೀಡಿಯ ಮಧ್ಯ ಮಾರ್ಗದಲ್ಲಿ ಹುಡುಕೋಬೇಕಾಗ್ತಿತ್ತು. ಸೊ ಅದರ ಗದ್ಯ ಮಾಡೋದು ಹೆಚ್ಚು, ಆಮೇಲೆ ತುಂಬ ಸಂಸ್ಕೃತ ಜಾಸ್ತಿ ಗದ್ಯ ಭಾಗದಲ್ಲಿ.
ಹ್ಞೂ
ಸೊ ಅದು ಕಷ್ಟ ಆಗ್ತಿತ್ತು. ಆಮೇಲೆ ಅದರ ಲಯ ಲಯನ ಇಂಗ್ಲೀಷ್ ತರೋದು ಕಷ್ಟ ಆಗ್ತಿತ್ತು. ಆದರೆ ಪದ್ಯ ಭಾಗ ಇದೆಯಲ್ಲ, ಹೇಳಿದ್ನಲ್ಲ, ಪದ್ಯ ಭಾಗ ಏನು ಅಂತಂದರೆ ನನಗೆ ಇಂಗ್ಲೀಷ್ ಮೆಟಫಿಸಿಕಲ್ ಪೋಯೆಟ್ಸ್ನ ನಾವು ಓದೋಕೆ ಹೇಗೆ ಓದ್ತೀವೋ ಅದನ್ನು ಹಾಗೇ ಓದಬೇಕು.
ವಚನಗಳನ್ನು ಕೂಡ,
ವಚನಗಳನ್ನು, ಆ ವಚನದಲ್ಲ ಅಲ್ಲಿರೋ ವಚನಗಳು ಅದ್ಭುತವಾದ ವಚನಗಳು, ಮೆಟಫಿಸಿಕಲ್, ಮಿಸ್ಟಿಕಲ್, ಆಮೇಲೆ ಪರಮಾಶ್ಚರ್ಯ ಹುಟ್ಟುವಂಥ ಪದ ಬಳಕೆ, ನಾವು ಮೆಟಫರ್ಗಳಂತೂ ಅದ್ಭುತವಾದ ರೂಪಕಗಳು.
ಮೆಟಫರ್ಗಳು. ಹ್ಞೂ.
ಅದರಿಂದ ನಾನು ತುಂಬ ಸಂತೋಷದಿಂದ ಮಾಡಿದೆ ಅದನ್ನ.